ನಮಸ್ಕಾರ, ನಾನು ನಿಮ್ಮ Sudindra Bhat, ದೈವತ್ವ ಪಾರಂಪರಿಕ ಜ್ಯೋತಿಷರು ಹಾಗೂ ಮಾರ್ಗದರ್ಶಕ ಸೂಚಕರು. ಇವತ್ತಿನ ಒಂದು ವಿಷಯ ಬಹಳ ವಿಶೇಷ, ಬಹಳ ಒಂದು ಸೂಕ್ತವಾಗಿರುವಂತಹ ವಿಶೇಷವಾದಂತಹ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಬರುವಂತಹ ಈ ಹಿಂದೆ ನಾನು ಮಾಡಿರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ತಾವು ಚೆನ್ನಾಗಿ ಸ್ಪಂದಿಸಿದ್ದೀರಿ, ಉತ್ತಮವಾದಂತಹ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆಯ ರೀತಿಯಿಂದನೂ ನೀವು ಒಂದು ಒಳ್ಳೆಯ ವಿಚಾರವನ್ನು ನನ್ನ ಮುಂದೆ ಪ್ರಸ್ತಾಪನೆ ಮಾಡಿದ್ದೀರಿ. ನಿಮ್ಮೆಲ್ಲರ ಒಂದು ಆಶಯ ಮೇರೆಗೆ, ನಿಮ್ಮೆಲ್ಲರ ಒಂದು ವಿಚಾರದಲ್ಲಿ ಸಾಲ ಮುಕ್ತಿ ಬಗ್ಗೆ ಯಾವುದಾದ್ರೂ ಒಂದು ವಿಚಾರವನ್ನು ಹೇಳಿ ಗುರುಗಳೇ, ಯಾವುದಾದ್ರೂ ಒಂದು ಟಿಪ್ಸ್ ಕೊಡಿ ನಮಗೆ ಅಂತ ತುಂಬ ಜನರು ತುಂಬ ರೀತಿಯಲ್ಲಿ ನನಗೆ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸಾಲ ಮುಕ್ತಿಯ ಬಗ್ಗೆನೇ ನಿಜವಾಗ್ಲೂ ಇವತ್ತು ಒಂದು ವಿಡಿಯೋನ ಮಾಡಿ ಒಂದು ಗೈಡ್ಲೈನ್ ಕೊಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸಾಲ ಮುಕ್ತಿಗಾಗಿ ಯಾವ ಒಂದು ನಿಮ್ಮ ಕುಲದೇವರು ಯಾವುದಿರ್ತದೆ, ಆ ಕುಲದೇವರನ್ನು ಯಾವ ರೀತಿಯಾಗಿ ನೀವು ಪೂಜಿಸ್ತೀರಿ, ಯಾವ ರೀತಿಯಾಗಿ ನೀವು ಆರಾಧನೆಯನ್ನು ಮಾಡ್ತೀರೋ ಆ ಒಂದು ವಿಚಾರದಲ್ಲಿ ಸಾಲ ಮುಕ್ತಿಯ ಒಂದು ಯೋಗ ನಿಮಗೆ ಕೂಡಿ ಬರ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಇವತ್ತು ಎಷ್ಟೋ ದುಡಿತೀರಾ, ಎಷ್ಟೋ ಸಂಪಾದನೆಯನ್ನು ಮಾಡ್ತೀರಾ, ಎಷ್ಟೋ ಖರ್ಚು ಎಲ್ಲ ರೀತಿಯಿಂದಲೂ ಮೈಮೇಲೆ ಬರ್ತಾ ಇದೆ ಗುರುಗಳೇ, ಎಷ್ಟೋ ಸಂಪಾದನೆಯನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ಒಂದು ಹಣದಲ್ಲಿ ಉಳಿತಾಯ ಆಗ್ತಾ ಇಲ್ಲ. ಹಣ ಉಳಿತಾಯ ಆದರೆ ಸಾಲ ಮುಕ್ತಿ ಆಗ್ತದೆ, ಸಾಲ ಮುಕ್ತಿ ಆಗಬೇಕು ಅಂದರೆ ಹಣ ಬರಬೇಕು, ಹಣ ಬರುತ್ತೆ, ಆದರೆ ದುಂದು ವೆಚ್ಚ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಹಣ ಬರುತ್ತೆ, ಕೊಡೋದು ಕೊಡಬೇಕು ಅನ್ನುವಂತಹ ಮನಸ್ಥಿತಿ ಮನಸ್ಥಿತಿ ನಿಮ್ಮದಾಗಿದೆ, ಆದರೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಸಾಲ ಮುಕ್ತಿಗಾಗಿ ಯಾವುದಾದ್ರೂ ಒಂದು ವಿಚಾರಗಳನ್ನು ಹೇಳಿ ತಿಳಿಸಿ ಅಂತ ಹೇಳಿರೋದ್ರಿಂದಾಗಿ ಒಂದು ಸಿಂಪಲ್ ವಿಚಾರಗಳನ್ನು ತಿಳಿಸ್ತೀನಿ. ಸಾಲ ಅಂದ ತಕ್ಷಣವೇ ಶೂಲ ಇದ್ದ ಹಾಗೆ, ಮನುಷ್ಯನಿಗೆ ಶೂಲ ಇದ್ದ ಹಾಗೆ, ಅದು ಬಡ್ಡಿಯನ್ನು ಕಟ್ತೀರಾ, ಎಲ್ಲ ರೀತಿಯಿಂದನೂ ಶೂಲವನ್ನು ಡೇ ದಿವಸ ನೀವು ಅನುಭವಿಸ್ತಾ ಇದ್ದೀರಿ. ಹಾಗಿರುವಾಗ ಸಾಲದ ಒಂದು ಮುಕ್ತಿಯ ಒಂದು ಚಿಕ್ಕ ವಿಚಾರ ಏನು ಅಂತ ಹೇಳಿದರೆ, ಮನೆಯಲ್ಲಿ ಕುಲದೇವತಾ ಆರಾಧನೆಯನ್ನು ಮಾಡುವಂತಹ ಒಂದು ವಿಧಾನವನ್ನು ಮತ್ತು ಕುಲದೇವರ ಹೆಸರಿನ ಮೇಲಿಂದ ಮಾಡುವಂತಹ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇನು ಅಂತ ಹೇಳಿದರೆ, ಒಂದು ನವಗ್ರಹ ಇರುವಂತಹ ಒಂದು ಕಲಶವನ್ನು ತೆಗೆದುಕೊಂಡು, ಪಂಚಲೋಹದ ಕಲಶವನ್ನು ತೆಗೆದುಕೊಂಡು, ತಾಮ್ರದ ಒಂದು ಕಲಶ ಅಥವಾ ಪಂಚಲೋಹದ್ದಾದ್ರೂ ಬಹಳ ಶ್ರೇಷ್ಠ, ಪಂಚಲೋಹದ ಒಂದು ಕಲಶವನ್ನು ತೆಗೆದುಕೊಂಡು ಅದರಲ್ಲಿ ಶುದ್ಧವಾದ ಜಲವನ್ನು ಹಾಕಿ ಎರಡು ಏಲಕ್ಕಿ, ಅರ್ಥವಾಯ್ತಾ? ಎರಡು ಗೋಮತಿ ಚಕ್ರ ಹಾಗೂ ಎರಡು ಲವಂಗ ಇದನ್ನು ಹಾಕಿಬಿಟ್ಟು ಅರಳಿ ಮರದ ಅಂದರೆ ಅಶ್ವತ್ಥ ಮರ, ಈ ಅಶ್ವತ್ಥ ಮರದ ಒಂದು ಎಲೆಯನ್ನು ತೆಗೆದುಕೊಂಡು ಅದರಲ್ಲಿ ಇಟ್ಟು ಸುತ್ತ ನಾಲ್ಕು ಎಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಟ್ಟು ಅದು ನಿಮ್ಮ ಮನೆ ದೇವರು ಅಂತ ಹೇಳಿ ಅದನ್ನು ಪೂಜೆ ಮಾಡಬೇಕು. ಯಾವ ದಿವಸ ಪೂಜೆ ಮಾಡಬೇಕು ಹಾಗಿದ್ದರೆ ಶುಕ್ರವಾರದ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಈ ಒಂದು ಕಲಶವನ್ನು ಸ್ಥಾಪನೆಯನ್ನು ಮಾಡಬೇಕು. ಮತ್ತು ಈ ಕಲಶ ಸ್ಥಾಪನೆಯನ್ನು ಮಾಡಬೇಕು ಅಂತ ಹೇಳಿದರೆ ಶುಚಿರ್ಭೂತರಾಗಿ ಗೋಧೂಳಿ ಲಗ್ನದಲ್ಲಿ ಈ ಒಂದು ಕಲಶವನ್ನು ಸ್ಥಾಪನೆ ಮಾಡಿ ಇದರಿಂದ ನಿಮ್ಮ ಮನೆಯಲ್ಲಿ ಧನವೃದ್ಧಿ ಆಗ್ತದೆ. ಬರ್ತಕ್ಕಂತಹ ವಿಚಾರ, ಬರ್ತಕ್ಕಂತಹ ನಿಮ್ಮ ಧನ ಆಗಮನ ಸಾತ್ವಿಕ ರೀತಿಯಲ್ಲಿ ಎಲ್ಲಿಂದ ನಿಮಗೆ ದುಡ್ಡು ಬರಬೇಕು ಆ ರೀತಿ ದುಡ್ಡು ಬರ್ತದೆ. ಎಲ್ಲ ರೀತಿಯಿಂದ ನಿಮಗೆ ಸಾಲ ಮುಕ್ತಿ ಆಗಬೇಕು ಅಂತ ಹೇಳಿದರೆ ಧನವೃದ್ಧಿ ಆಗಬೇಕು. ಧನವೃದ್ಧಿ ಆಗಬೇಕು ಅಂದರೆ ಈ ಟಿಪ್ಸನ್ನು ಬಳಕೆ ಮಾಡಿ. ಇದರಿಂದ ನಿಮಗೆ ಖಂಡಿತವಾಗಿ ಒಂದು ಸಾಲದಲ್ಲಿ ಮುಕ್ತಿಯನ್ನು ಪಡೆದು ಎಲ್ಲ ರೀತಿಯಿಂದ ಒಳ್ಳೆಯ ರೀತಿಯಾಗಿ ನೀವು ವಿಚಾರವನ್ನು ಮಾಡಲಿಕ್ಕೆ ಇದು ಸಹಾಯಕಾರಿ ಆಗ್ತದೆ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾವುದೇ ವಿಡಿಯೋಗಳನ್ನು ನೀವು ಪಡ್ಕೊಳ್ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಲೇಬೇಕು. ದಯಮಾಡಿ ನಮ್ಮ ವಿಡಿಯೋವನ್ನು ನೋಡ್ಕೊಳ್ಬೇಕು, ಮುಂದಿನ ವಿಡಿಯೋಗಳನ್ನು ಪಡ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಿದ್ದರೆ ನಮ್ಮ ಒಂದು ಈ Divine Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಇನ್ನು ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನು ಪಡ್ಕೊಳ್ಳಿ. ನಮಸ್ಕಾರ.